ಆರನೇ ತರಗತಿ ವಿಜ್ಞಾನ ಅಧ್ಯಾಯ ಒಂದು ಆಹಾರ ಇದು ಎಲ್ಲಿಂದ ದೊರಕುತ್ತದೆ ಪ್ರಶ್ನೋತ್ತರಗಳು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಎಲ್ಲಾ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯ ಎಂದು ನೀವು ತಿಳಿದಿರುವಿರಾ ಉತ್ತರ ಎಲ್ಲ ಜೀವಿಗಳಿಗೂ ಒಂದೇ ತರಹದ ಆಹಾರವು ಅವಶ್ಯ ಇರುವುದಿಲ್ಲ ಏಕೆಂದರೆ ಬೇರೆ ಬೇರೆ ಜೀವಿಗಳು ಬೇರೆ ಬೇರೆ ಆಹಾರವನ್ನು ಸೇವಿಸುತ್ತವೆ ಕೆಲವು ಜೀವಿಗಳು ಸಸ್ಯವನ್ನು ಮಾತ್ರ ತಿನ್ನುತ್ತವೆ ಕೆಲವು ಪ್ರಾಣಿಗಳು ಇತರ ಪ್ರಾಣಿಗಳನ್ನು ತಿನ್ನುತ್ತವೆ ಮತ್ತು ಕೆಲವು ಪ್ರಾಣಿಗಳು ಮಿಶ್ರಹಾರಿಗಳು ಇರುತ್ತವೆ ಪ್ರಶ್ನೆ ಎರಡು ನಾವು ತಿನ್ನುವ ಐದು ಸಸ್ಯಗಳು ಮತ್ತು ಅವುಗಳ ಭಾಗಗಳನ್ನು ಹೆಸರಿಸಿ ಸಸ್ಯ ತಿನ್ನಬಹುದಾದ ಸಸ್ಯದ ಭಾಗ ಕ್ಯಾರೆ ಬೇರು ಬಟಾಣಿ ಬೀಜ ಸೇಬು ಹಣ್ಣು ಹೂಕೋಸು ಹೂವು ಎಲೆಕೋಸು ಎಲೆ ಪ್ರಶ್ನೆ ಮೂರು ಕಾಲಂ ಯಲ್ಲಿ ಕೊಟ್ಟಿರುವ ಅಂಶವನ್ನು ಕಾಲಂ ಬಿ ನಲ್ಲಿರುವ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ ಹೊಂದಿಸಿ ಬರೆಯಲಾಗಿದೆ ಹಾಲು ಮೊಸರು ಪನ್ನೀರು ತುಪ್ಪ ಎಲ್ಲ ಪ್ರಾಣಿ ಉತ್ಪನ್ನಗಳು ಪಾಲಕ ಹೂಕೋಸು ಕ್ಯಾರೆಟ್ ತರಕಾರಿಗಳು ಸಿಂಹಗಳು ಮತ್ತು ಹುಲಿಗಳು ಇತರೆ ಪ್ರಾಣಿಗಳನ್ನು ತಿನ್ನುತ್ತವೆ ಸಸ್ಯಹಾರಿಗಳು ಸಸ್ಯಗಳು ಮತ್ತು ಸಸ್ಯದ ಉತ್ಪನ್ನಗಳನ್ನು ತಿನ್ನುತ್ತವೆ ಕೊಟ್ಟಿರುವ ಪದಗಳಿಗೆ ಬಿಟ್ಟ ಸ್ಥಳಗಳನ್ನು ತುಂಬಿ ಒಂದು ಹುಲಿ ಡ್ಯಾಶ್ ಏಕೆಂದರೆ ಅದು ಮಾಂಸವನ್ನು ಮಾತ್ರ ತಿನ್ನುತ್ತದೆ ಸರಿಯಾದ ಆಯ್ಕೆ ಮಾಂಸಾಹಾರಿ ಎರಡು ಜಿಂಕೆ ಸಸ್ಯ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ ಆದ್ದರಿಂದ ಇದು ಡ್ಯಾಶ್ ಉತ್ತರ ಸಸ್ಯಹಾರಿ ಮೂರು ಗಿಳಿ ಡ್ಯಾಶ್ ಉತ್ಪನ್ನಗಳನ್ನು ಮಾತ್ರ ತಿನ್ನುತ್ತದೆ ಉತ್ತರ ಸಸ್ಯ ನಾಲ್ಕು ಹಸುಗಳು ಎಮ್ಮೆಗಳು ಮತ್ತು ಮೇಕೆಗಳಿಂದ ದೊರೆತ ನಾವು ಕುಡಿಯುವ ಒಂದು ಪ್ರಾಣಿಜನ್ಯ ಉತ್ಪನ್ನ ಡ್ಯಾಶ್ ಉತ್ತರ ಹಾಲು ನಮಗೆ ಸಕ್ಕರೆಯು ದೊರೆಯುವ ಮೂಲ ಡ್ಯಾಸ್ ಉತ್ತರ ಕಬ್ಬು ಮಕ್ಕಳೇ ಈ ನೋಟ್ಸ್ ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ನಲ್ಲಿ ತಿಳಿಸಿ